ಹೋಗುವ ಉಸಿರು, ಹೊರಗೆ ಬರುವ ಉಸಿರು. ಉಸಿರಾಟ ಇದ್ರನ ನಮ್ಮ ಆಟ್ರಿ. ಉಸಿರಾಟ ನಮ್ಮ ದೇಹದಿಂದ ಹೊರಗೆ ಹೋಯಿತು ಅಂದ್ರೆ ನಮ್ಮ ಆಟ ಇಲ್ಲ. ಉಸಿರಾಟವೇ ಸರ್ವಸ್ವ. ಕೇವಲ ಶ್ವಾಸವನ್ನು ಮಾತ್ರ ಗಮನಿಸ್ರಿ. 64 ವಿದ್ಯೆಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ವಿದ್ಯೆ ಧ್ಯಾನ ವಿದ್ಯೆ. ಕಣ್ಮುಚ್ಚಿ ಉಸಿರಾಟವನ್ನೇ ಗಮನಿಸಿ. ಪ್ರತಿಯೊಬ್ಬ ಬಂಧುಗಳು ನಿಮ್ಮ ಆತ್ಮದಲ್ಲಿರ್ತಕ್ಕಂತಹ ಶಕ್ತಿಯನ್ನ ತಿಳ್ಕೋಬೇಕಾಗಿತ್ತಪ್ಪ ಅಂದ್ರ ಕಣ್ಮುಚ್ಚಿ ಉಸಿರನ್ನ ಗಮನಿಸಿ. ಈ ಧ್ಯಾನವನ್ನ ಕಲಿಯೋದಕ್ಕೋಸ್ಕರ ಎಷ್ಟೋ ಲಕ್ಷಗಳನ್ನ ಖರ್ಚು ಮಾಡಿ ಹೋಗ್ತಾರ್ರಿ. ತಾವೆಲ್ಲ ಸುದೈವಿಗಳು, ಅಂಬಲಜರಿ ಗ್ರಾಮದ ಬಂಧುಗಳು. ನೀವು ಕುಳಿತಲ್ಲೇ ಧ್ಯಾನ ಬಂದತ್ರಿ. ಉಸಿರಾಟವನ್ನ ಗಮನಿಸ್ರಿ. ಉಸಿರಾಟವೇ ಶಿವ, ಉಸಿರಾಟವೇ ಸರ್ವಸ್ವ. ಒಳಗೆ ಹೋಗುವ ಉಸಿರು, ಹೊರಗೆ ಬರುವ ಉಸಿರು. ಪ್ರತಿ ಕ್ಷಣ ಹುಟ್ಟು ಸಾವಿನ.